ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಈ ಹಲಸಿನ ಎಲೆಯನ್ನು ಬಳಸಿ ಕೊಟ್ಟಿಗೆ ಕಡುಬು ಅಥವಾ ಗುಂಡ ಮಾಡಲಿಕ್ಕೆ ಬೇಕಾಗಿರುವ ಕೊಟ್ಟೊ ಹೇಗೆ ಮಾಡುವುದು ಅಂತ ಹೇಳಿ ತೋರಿಸಲಿಕ್ಕೆ ಹೊರಟಿದ್ದೇನೆ. ಬನ್ನಿ ಯಾವ ರೀತಿ ಮಾಡುವುದು ಅಂತ ಹೇಳಿ ನೋಡುವ. ನೋಡಿ, ನಾನಿಲ್ಲಿ ಹಲಸಿನ ಮರದಿಂದ ಎಲೆಗಳನ್ನು ತೆಗೆದುಕೊಳ್ತಾ ಇದ್ದೇನೆ. ಆದಷ್ಟು ದೊಡ್ಡ ದೊಡ್ಡ ಎಲೆಯನ್ನೇ ತೆಗೆದುಕೊಳ್ತಾ ಇದ್ದೇನೆ, ಮತ್ತು ತುಂಬ ಎಳತು ಎಲೆಯನ್ನು ತೆಗಿತಾ ಇಲ್ಲ. ಕೃಷ್ಣ ಜನ್ಮಾಷ್ಟಮಿ, ಚೌತಿಗೆ ಎಲ್ಲ ನಮ್ಮ ಸೈಡ್ ಕೊಟ್ಟಿಗೆ ಮಾಡೋದು ಸಾಮಾನ್ಯ. ನೋಡಿ, ನಾನು ಹೀಗೆ ಇಷ್ಟು ಎಲೆಗಳನ್ನು ತೆಗೆದುಕೊಂಡಿದ್ದೇನೆ. ನಾನು ಇವತ್ತು ತೋರಿಸುವ ವಿಧಾನದಲ್ಲಿ ಕೊಟ್ಟಿಗೆಯನ್ನು ಕಟ್ಟುವುದರಿಂದ ಸ್ವಲ್ಪ ಕೂಡ ಹಿಟ್ಟು ಹೊರಗೆ ಬರುವುದಿಲ್ಲ. ಹಲಸಿನ ಎಲೆಯ ಕೊಟ್ಟಿಗೆ ಮಾಡಲಿಕ್ಕೆ ಈ ಎಲೆಯ ಜೊತೆಗೆ ಅದನ್ನು ಹೆಣಿಲಿಕ್ಕೆ ಕಡ್ಡಿ ಬೇಕಾಗ್ತದೆ. ಈ ಕಡ್ಡಿ ಅಂಗಡಿಯಲ್ಲಿ ಈ ರೀತಿಯಲ್ಲಿ ದೊರೀತದೆ. ಇಲ್ಲದಿದ್ದರೆ ನಾವು ಬಿದಿರಿನ ಕಡ್ಡಿಯಿಂದ ಕೂಡ ಸಪುರ ಸಪುರಾಗಿ ಕಟ್ ಮಾಡಿ ಕಡ್ಡಿ ಮಾಡಿಕೊಳ್ಳಿಕ್ಕಾಗ್ತದೆ. ಇಲ್ಲದಿದ್ದರೆ ತೆಂಗಿನ ಗರಿಯ ಕಡ್ಡಿ ಕೂಡ ಆಗ್ತದೆ. ಈ ಕೊಟ್ಟಿಗೆಯನ್ನು ಕಟ್ಟುವ ಮೊದಲು ನಾವು ಎಲೆಯನ್ನು ಚೆನ್ನಾಗಿ ಒರೆಸಿಕೊಳ್ಬೇಕು. ಒದ್ದೆ ಮಾಡಿದ ಬಟ್ಟೆಯಿಂದ ಚೆನ್ನಾಗಿ ಒರೆಸಿಕೊಳ್ಳೋದ್ರಿಂದ ಅದರಲ್ಲಿರುವ ಧೂಳೆಲ್ಲ ಇದ್ದರೆ ಹೋಗ್ತದೆ, ಯಾವುದೇ ಕೊಳೆ ಕೂಡ ಇರುವುದಿಲ್ಲ. ಈ ರೀತಿ ಎಲ್ಲ ಎಲೆಯ ಎರಡು ಬದಿ ಕೂಡ ನಾವು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ನಾನು ಇಲ್ಲಿ ನಾಲ್ಕು ಎಲೆಯನ್ನು ಬಳಸಿ ಕೊಟ್ಟಿಗೆ ಅಥವಾ ಗುಂಡ ಮಾಡುವುದನ್ನು ತೋರಿಸ್ತಾ ಇದ್ದೇನೆ. ಅದಕ್ಕೆ ನಮಗೆ ಸಾಧಾರಣವಾಗಿ ಒಂದೇ ಸೈಜಿನ ನಾಲ್ಕು ಎಲೆಗಳು ಬೇಕಾಗ್ತದೆ. ನಾವು ಎರಡು ಎಲೆಯನ್ನು ಜೋಡಿಸುವಾಗ ತುಂಬ ತುದಿಗೆ ಎಲೆಯನ್ನು ಇಟ್ಕೊಳ್ಬಾರ್ದು, ಸ್ವಲ್ಪ ಒಂದು ಇಂಚಾದರೂ ಎರಡು ಎಲೆಗಳು ಒಟ್ಟಾಗುವ ಹಾಗೆ ಇಟ್ಕೊಳ್ಬೇಕು. ತುಂಬ ತುದಿಯಲ್ಲಿ ನಾವು ಎಲೆಗಳನ್ನು ಜೋಡಿಸಲಿಕ್ಕೆ ಹೋದರೆ ಎಲೆ ಹರಿದು ಹೋಗ್ತದೆ. ಅದಕ್ಕೋಸ್ಕರ ನಾವು ಸಾಧಾರಣ ಒಂದು ಇಂಚಾಗುವಷ್ಟು ಎಲೆಯನ್ನು ಎಲೆಯ ಮೇಲೆ ಎಲೆ ಬರುವ ಹಾಗೆ ನಾವು ಇಟ್ಕೊಳ್ಬೇಕು. ಮತ್ತು ಅದಕ್ಕೆ ಒಂದು ಕಡ್ಡಿಯನ್ನು ಹೀಗೆ ಹಾಕಿಕೊಳ್ಬೇಕು. ನೋಡಿ, ಹೀಗೆ ಮಾಡಿರೋದ್ರಿಂದ ಈ ಎಲೆ ಎಷ್ಟು ಗಟ್ಟಿಯಾಗಿ ಜೋಡಣೆ ಆಗಿದೆ ಅಂತ ಹೇಳಿ ನೋಡಿ. ಈಗ ಇನ್ನೊಂದು ಎಲೆಯನ್ನು ಅಟ್ಯಾಚ್ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ನೋಡಿ, ಅದು ಕೂಡ ತುಂಬ ತುದಿಗೆ ನಾವು ಜೋಡಿಸ್ತಾ ಇಲ್ಲ. ಹಾಗೆ ಜೋಡಿಸೋದ್ರಿಂದ ನಮಗೆ ಕೊಟ್ಟಿಗೆ ಗಟ್ಟಿ ಬರುವುದಿಲ್ಲ. ಅದರಲ್ಲಿ ನಾವು ಹಿಟ್ಟೆಲ್ಲ ಹಾಕುವಾಗ ಅದು ಬಿಡಿಸಿಕೊಳ್ತದೆ ಅಥವಾ ಹರಿದು ಹೋಗ್ತದೆ. ಹೀಗೆ ಕಡ್ಡಿಯಿಂದ ಲಾಕ್ ಮಾಡುವಾಗ ಕೆಳಗಿನ ಎರಡು ಎಲೆ ಕೂಡ ಅದರಲ್ಲೇ ಲಾಕ್ ಆಗಿರ್ತದೆ. ನೋಡಿ, ಈ ರೀತಿ. ಅದೇ ರೀತಿಯಲ್ಲಿ ಈಗ ನಾಲ್ಕನೇ ಎಲೆಯನ್ನು ಕೂಡ ಅದಕ್ಕೆ ಜೋಡಿಸುವ. ನೋಡಿ, ಈಗ ನಾಲ್ಕು ಎಲೆಯನ್ನು ಸೇರಿಸಿದ ನಂತರ ಇದು ಈ ರೀತಿಯಾಗಿ ಕಾಣ್ತದೆ. ಇದುವೇ ಪತ್ರಾವಳಿ. ನೋಡಿ, ಈ ರೀತಿ ಮಾಡೋದ್ರಿಂದ ಈ ಎಲೆ ಎಷ್ಟು ಟೈಟಾಗಿ ಕೂತಿದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತದೆ. ಆ ಎಲೆಯನ್ನು ಎಷ್ಟು ಅಲುಗಾಡಿಸಿದ್ರೂ ಅದು ನೋಡಿ ಬಿಟ್ಟು ಹೋಗುವುದಿಲ್ಲ. ನೋಡಿ, ಈಗ ಇನ್ನೊಂದು ಪತ್ರಾವಳಿಯನ್ನು ಮಾಡುವ. ನೋಡಿ, ಎರಡು ಎಲೆಗೆ ಒಂದು ಕಡ್ಡಿಯನ್ನು ಹಾಕಿದ್ರು. ಈಗ ಮೂರನೇ ಎಲೆಯನ್ನು ಇಟ್ಟರು, ಅಲ್ಲಿಗೆ ಇನ್ನೊಂದು ಕಡ್ಡಿ, ಇದು ಎರಡನೇ ಕಡ್ಡಿ ಆಯಿತು. ಈಗ ನಾಲ್ಕನೇ ಎಲೆಯನ್ನು ಸೇರಿಸ್ತಾ ಇದ್ದೇವೆ. ಹೀಗೆ ನಾಲ್ಕು ಎಲೆಯನ್ನು ಸೇರಿಸಲಿಕ್ಕೆ ನಮಗೆ ಮೂರು ಕಡ್ಡಿಗಳ ಅವಶ್ಯಕತೆ ಇರ್ತದೆ.
ನೋಡಿ, ಈಗ ನಮ್ಮ ಪತ್ರಾವಳಿ ರೆಡಿಯಾಗಿದೆ. ಹೀಗೆ ಪತ್ರಾವಳಿಯನ್ನು ಮಾಡ್ತಾ ಹೋದರೆ ಮತ್ತೆ ಕೊಟ್ಟಿಗೆ ಕಟ್ಟಲಿಕ್ಕೆ ತುಂಬ ಈಸಿ ಆಗ್ತದೆ, ಅಂದರೆ ಬೇಗ ಬೇಗ ಆಗ್ತದೆ. ಈಗ ಪತ್ರಾವಳಿಯ ನೆಕ್ಸ್ಟ್ ಕೊಟ್ಟಿಗೆ ಹೇಗೆ ಕಟ್ಟುದು ಅಂತ ಹೇಳಿ ನೋಡುವ. ನೋಡಿ, ಇದರಲ್ಲಿ ಕೆಳಗಿನ ಎಲೆ, ಈ ಮೂರು ಎಲೆಗಳಲ್ಲಿ ಕೆಳಗಿನ ಎಲೆಯನ್ನು ಮೊದಲಿಗೆ ಮಡಚಿ ನಂತರ ಇನ್ನೊಂದು ಎಲೆಯನ್ನು ಮಡಚಬೇಕು. ಇದು ನೋಡಿ ಚೆನ್ನಾಗಿ ಲಾಕ್ ಆಗಿದೆ. ಈ ರೀತಿ ಲಾಕ್ ಆದರೆ ನಮಗೆ ಹಿಟ್ಟು ಸ್ವಲ್ಪ ಸಹ ಹೊರಗೆ ಬರುವುದಿಲ್ಲ. ಹೀಗೆ ಲಾಕ್ ಆದಾಗ ಅಲ್ಲಿಯೇ ಸ್ವಲ್ಪ ಮೇಲೆ ಎರಡು ಕಡ್ಡಿಯನ್ನು ಚುಚ್ಚಿ ನಾವು ಕೊಟ್ಟಿಗೆಯನ್ನು ರೆಡಿ ಮಾಡಬೇಕು. ಸಣ್ಣ ಸಣ್ಣ ಕಡ್ಡಿಯನ್ನು ಸೇರಿಸ್ತಾ ಇರೋದ್ರಿಂದ ನಾವು ಎರಡು ಕಡ್ಡಿಯನ್ನು ಸೇರಿಸಬೇಕಾಗ್ತದೆ. ಆಗ ನಮಗೆ ನಮ್ಮ ಕೊಟ್ಟಿಗೆ ಸ್ವಲ್ಪ ಗಟ್ಟಿಯಾಗಿರ್ತದೆ. ಕೆಲವರು ಒಂದೇ ಕಡ್ಡಿಯಿಂದ ಕೂಡ ಸೇರಿಸ್ತಾರೆ, ಆಗ ಸ್ವಲ್ಪ ಕಡ್ಡಿ ದೊಡ್ಡದಾಗಿ ತಗೊಳ್ಬೇಕಾಗ್ತದೆ. ನೋಡಿ, ಈ ರೀತಿಯಲ್ಲಿ ಈಗ ಕ ನಾವು ಕಡ್ಡಿ ಹಾಕಿದ ವಿರುದ್ಧ ದಿಕ್ಕಿನಲ್ಲಿ ಎರಡು ಎಲೆಗಳನ್ನು ಸೇರಿಸುವ. ಈ ರೀತಿ ಮಾಡೋದ್ರಿಂದ ನಮಗೆ ಕೊಟ್ಟಿಗೆ ತುಂಬ ಚಂದ ನೀಟಾಗಿ ಬರ್ತದೆ. ಇಲ್ಲಿ ಕೂಡ ನೋಡಿ, ಅಡಿಯಲ್ಲಿರುವ ಎಲೆಯನ್ನು ಶುರುವಿಗೆ ಮಡಚಿ ಅದರ ನಂತರ ಹೊರಗಿನ ಎಲೆಯನ್ನು ಮಡಿಸ್ತಾ ಇದ್ದಾರೆ. ಆಗ ನೋಡಿ ಅಲ್ಲಿ ಆ ಲಾಕ್ ಬರ್ತದೆ. ಈಗ ಇಲ್ಲಿಗೆ ಕೂಡ ಕಡ್ಡಿಯನ್ನು ಸೇರಿಸುವ. ಈಗ ನೋಡಿ, ನಮ್ಮ ಅರ್ಧ ಕೊಟ್ಟಿಗೆ ರೆಡಿ ಆಯಿತು. ಈಗ ಇನ್ನೊಮ್ಮೆ ಸೇಮ್ ಪ್ರೊಸೀಜರನ್ನು ಕಂಟಿನ್ಯೂ ಮಾಡುವುದು. ಈಗ ಕೂಡ ಕೆಳಗಿನ ಎಲೆಯನ್ನು ಮೊದಲಿಗೆ ಬಗ್ಗಿಸಿ ನಂತರ ಮೇಲಿನ ಎಲೆಯನ್ನು ಬಗ್ಗಿಸಿಕೊಳ್ಬೇಕು. ಆಗ ಇಲ್ಲಿ ಕೂಡ ಲಾಕ್ ಬರ್ತದೆ. ಮತ್ತು ಮೊದಲಿನ ಹಾಗೆ ಎರಡು ಕಡ್ಡಿಯನ್ನು ಹಾಕಿಕೊಳ್ಳುವುದು. ಈಗ ನೋಡಿ, ನಾಲ್ಕನೇ ಎಲೆಯನ್ನು ಕಟ್ಟುವ. ಮೂರು ಸೈಡ್ ಆಗಿದೆ. ನಾಲ್ಕನೇ ಎಲೆಯನ್ನು ಇದರಲ್ಲಿ ಕೂಡ ಅಡಿಯಿಂದ ಬಂದ ಎಲೆಯನ್ನು ಮೊದಲಿಗೆ ಬಗ್ಗಿಸಿಕೊಂಡು ಹೊರಗಿನ ಎಲೆಯನ್ನು ನಂತರ ಬಗ್ಗಿಸಿಕೊಳ್ಳುವುದು. ಆಗ ಅಲ್ಲಿ ಲಾಕ್. ಮತ್ತು ಯಥಾ ಪ್ರಕಾರ ಎರಡು ಕಡ್ಡಿಯನ್ನು ಹಾಕಿಕೊಳ್ಳುವುದು. ನೋಡಿ, ನಮ್ಮ ಹಲಸಿನ ಎಲೆಯ ಕೊಟ್ಟಿಗೆ ರೆಡಿಯಾಗಿದೆ. ಹೀಗೆ ಮಾಡೋದ್ರಿಂದ ನಾವು ಹಿಟ್ಟು ಒಳಗೆ ಹಾಕುವಾಗ ಅದು ಯಾವುದೇ ಕಾರಣಕ್ಕೂ ಹೊರಗೆ ಬರುವುದಿಲ್ಲ, ಹಾಗೂ ಬೇಯಿಸ್ ಬೇಯುವಾಗ ಕೂಡ ಯಾವುದೇ ರೀತಿಯಲ್ಲಿ ಹಿಟ್ಟು ಹೊರಗೆ ಬರುವುದಿಲ್ಲ. ಒಳಗೆ ನೋಡಿ ತುಂಬ ಜಾಗ ಇದೆ, ಇದರಲ್ಲಿ ಸರಿಯಾಗಿ ಹಿಟ್ಟು ಹಿಡಿತದೆ. ಈಗ ನೋಡಿ, ಇನ್ನೊಂದು ಕೊಟ್ಟಿಗೆಯನ್ನು ಕಟ್ಟಿ ತೋರಿಸ್ತಾ ಇದ್ದೇನೆ.
ಈಗ ನೋಡಿ, ನಮ್ಮದು ಇನ್ನೊಂದು ಕೊಟ್ಟಿಗೆ ರೆಡಿಯಾಗಿದೆ. ನೋಡಲಿಕ್ಕೆ ಕೂಡ ಚಂದ ಕಾಣ್ತದೆ. ನಾವು ಇಡ್ಲಿಗೆ ಮಾಡುವ ಹಿಟ್ಟನ್ನೇ ಇದರಲ್ಲಿ ಹಾಕಿ ಬೇಯಿಸಿದರೆ ಕೊಟ್ಟಿಗೆ ಕಡುಬು ರೆಡಿಯಾಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೊಟ್ಟಿಗೆ ಕಟ್ಟೋದು ಹೇಗೆ ಅಂತ ಹೇಳಿ. ನೀವು ಕೂಡ ಮನೆಯಲ್ಲಿ ಕೊಟ್ಟಿಗೆ ಅಥವಾ ಕೊಟ್ಟೊ ಮಾಡಲಿಕ್ಕೆ ಟ್ರೈ ಮಾಡಿ. ಯಾವ ರೀತಿ ನಿಮ್ಮ ಕೊಟ್ಟೊ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. Thank you for watching.